akashavani ಮಕ್ಕಳ ಮನೋಸ್ಥಿತಿ ಹಾಗೂ ಪೋಷಕರ ಕರ್ತವ್ಯದ ಬಗ್ಗೆ ಮಾಹಿತಿ ನೀಡುತ್ತಾರೆ ನಿಮ್ಹಾನ್ಸ್ನ ನಿವೃತ್ತ ಹಿರಿಯ ಪ್ರಾಧ್ಯಾಪಕರು ಹಾಗೂ ಖ್ಯಾತ ಮನಃಶಾಸ್ತ್ರಜ್ಞರಾದ ಡಾಕ್ಟರ್ CR Chandrashekhar.
ಪರೀಕ್ಷೆಯಲ್ಲಿ
ವಿದ್ಯಾರ್ಥಿಗಳೇ, ಶಿಕ್ಷಕರೇ, ಪೋಷಕರೇ ಮತ್ತು ಸಾರ್ವಜನಿಕರೇ, ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನೀವು ಆಲ್ ಇಂಡಿಯಾ radio ಬ್ಯಾಂಗ್ಳೂರ್ ಯೂಟ್ಯೂಬ್ನ 2023 ಪ್ಲೇಲಿಸ್ಟ್ನಲ್ಲಿ ಈ ಎಲ್ಲ ವಿಷಯಗಳ ಸಿದ್ಧತೆಯನ್ನು ಕೇಳಿ ಸಿದ್ಧರಾಗಿ ಉತ್ತಮವಾಗಿ ಅಂಕವನ್ನು ತೆಗೆದುಕೊಳ್ಳಿ ಅನ್ನೋ ಹಾರೈಕೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಪರೀಕ್ಷೆ ವಿದ್ಯಾರ್ಥಿಯ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂಥ ಘಟ್ಟ. ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವಾಗ ವಿದ್ಯಾರ್ಥಿಗಳ ಮನಸ್ಥಿತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಪೋಷಕರ ಮನಸ್ಥಿತಿ ಪರೀಕ್ಷೆಯ ಸಮಯದಲ್ಲಿ ಬಹಳ ಪ್ರಮುಖ ಆಗಿರೋದ್ರಿಂದ ತಾವು ಯಾವ ರೀತಿಯಲ್ಲಿ ಮನೋಸ್ಥೈರ್ಯವನ್ನು ಹೊಂದಿರಬೇಕು ಅನ್ನೋದನ್ನು ತಿಳಿಸೋದಕ್ಕೋಸ್ಕರವಾಗಿ ನಿಮಗೆ ವಿಶೇಷ ಮಾಹಿತಿಯನ್ನು ಕೊಡೋ ಪ್ರಯತ್ನವನ್ನು ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ ನಿಮ್ಹಾನ್ಸ್ನಲ್ಲಿ ಹಿರಿಯ ಪ್ರಾಧ್ಯಾಪಕರಾಗಿ ನಿವೃತ್ತರಾಗಿದ್ದಂತಹ ಖ್ಯಾತ ಮನೋವೈದ್ಯರಾದ ಡಾಕ್ಟರ್ CR Chandrashekhar ಅವರು. ಚಂದ್ರಶೇಖರ್ ಅವರ ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ.
ಪರೀಕ್ಷೆ ಆರಂಭ ಆಗ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಮಕ್ಕಳ ಮನಸ್ಥಿತಿ ಈ ಪರೀಕ್ಷಾ ಸಮಯದಲ್ಲಿ ಹೇಗಿರಬೇಕು ಅಂತ ಹೇಳ್ತೀರಿ?
ಇನ್ನು ಪರೀಕ್ಷೆ ಅಂತಂದರೆ ಎರಡು ಎಮ್ಗಳು, ಮೆಮೊರಿ ಮತ್ತು ಮಾರ್ಕ್ಸ್.
ಹೌದು,
ಇನ್ನು ಎಲ್ಲ ವಿದ್ಯಾರ್ಥಿಗಳಿಗೂ 90+ ತೆಗಿಬೇಕು, 95+ ತೆಗಿಬೇಕು, ಸಾಧ್ಯವಾದರೆ 100ಕ್ಕೆ 100 ತೆಗಿಬೇಕು ಅಂತ ಆಸೆ ಇದ್ದದ್ದೇ. ಹಾಗೆ ಪೋಷಕರಿಗೂ ಅದೇ ಆಸೆ ಇರುತ್ತೆ, ಮತ್ತು ಎಲ್ಲ ಶಾಲಾ ಶಿಕ್ಷಕರಿಗೂ ಅದೇ ಆಸೆ.
ಒಂದು ಅರ್ಥದಲ್ಲಿ ವಿದ್ಯಾರ್ಥಿಗಳಿಗಿಂತ ಹೆಚ್ಚಾಗಿ ಪೋಷಕರಿಗೆ 100ಕ್ಕೆ 100 ತೆಗಿಬೇಕು ಅನ್ನೋದು ಇರುತ್ತೆ.
ಹಾಂ, ಹೌದು ಹೌದು, ಯಾಕೆಂದರೆ ಆ ನಿರೀಕ್ಷೆ. ಸೊ ಹಾಗಾಗಿ ಮಾರ್ಕ್ಸು ತೆಗಿತಕ್ಕಂಥದ್ದು ನ್ಯಾಚುರಲ್ ಡಿಪೆಂಡ್ಸ್ ಆನ್ ಮೆಮೊರಿ, ನೆನಪಿನ ಶಕ್ತಿ.
ಹೌದು ಹೌದು ಹೌದು. ಹ್ಞೂ
ಸೊ ಹಾಗಾಗಿ ಈ ನೆನಪಿನ ಶಕ್ತಿಯನ್ನು ನಾವು ಉಳಿಸ್ಕೋಬೇಕಾಗತ್ತೆ. ಯಾಕೆಂದರೆ ಆತಂಕಕ್ಕೆ ನಾವು ಎಡೆ ಮಾಡಿಕೊಡ್ತು ಅಂತಂದರೆ, ಭಯಕ್ಕೆ ನಾವು ಜಾಗ ಮಾಡಿಕೊಡ್ತು ಅಂತಂದರೆ, ಮನಸ್ಸಲ್ಲಿ ಅನುಮಾನ ಬಂತು ಅಂತಂದರೆ, ನೆಗೆಟಿವ್ ಥಾಟ್ಸ್ ಬಂತು ಅಂತಂದರೆ ರೀಕಾಲ್ ಆಗೋದಿಲ್ಲ.
ಹೌದು.
ಓದಿರ್ತೇವೆ, ಉತ್ತರಗಳೆಲ್ಲ ಗೊತ್ತಿರುತ್ತೆ, ಆದರೆ ಪರೀಕ್ಷೆಯ ಹಾಲ್ನಲ್ಲಿ ಆ ಪ್ರಶ್ನೆ ಬಂದಾಗ ನಿಮಗೆ ಉತ್ತರ ನೆನಪಿಗೆ ಬರುವುದಿಲ್ಲ.
ಹ್ಞೂ
ಸೊ ಹಾಗಾಗಿ ವಿದ್ಯಾರ್ಥಿಗಳು ಮುಖ್ಯವಾಗಿ ಮಾಡಬೇಕಂಥದ್ದು ಅವರಿಗೆ ನೆಗೆಟಿವ್ ಥಾಟ್ಸ್ ಬರಬಾರ್ದು. ಒಂದು, ನನ್ನ ಪ್ರಿಪ್ರೇಷನ್ ಸಾಲದು ಅಂತ ಇನ್ನೊಬ್ಬರು ಚೆನ್ನಾಗಿ ಮಾಡ್ಯಾರೆ ಅಥವಾ ನಂದು ಕಮ್ಮಿ ಅಂತಕ್ಕಂಥ ಒಂದು ಭಾವನೆ.
ಹ್ಞೂ
ಎರಡನೇದು, ಪ್ರಿಪ್ರೇಷನ್ ಮಾಡಿದ್ದೇನೆ ಆದರೆ ನೆನಪಿಗೆ ಬರುತ್ತೋ ಇಲ್ಲೋ ಅನ್ನೋ ಅನುಮಾನ. ಮೂರನೇದು, ಕಷ್ಟಕರವಾದ ಪ್ರಶ್ನೆ ಬರಬಹುದು ಅಥವಾ ಔಟರ್ ಸಿಲೆಬಸ್ ಪ್ರಶ್ನೆ ಕೇಳಿಬಿಡ್ತಾರೆ ಏನೋ, ಮತ್ತು ಆ ಪ್ರಶ್ನೆಗೆ ನನಗೆ ಉತ್ತರ ಬರೀಲಿಕ್ಕೆ ಆಗುತ್ತೋ ಇಲ್ವೋ, ಮತ್ತು ಪರಿಪೂರ್ಣವಾದಂಥ ಉತ್ತರ ಬರಲಿಕ್ಕೆ ನನಗೆ ಸಾಧ್ಯವಾಗದಿರ್ಬೋದು. ಈ ಥರ ಸೀರೀಸ್ ಆಫ್ ನೆಗೆಟಿವ್ ಥಾಟ್ಸು ಅನೇಕ ವಿದ್ಯಾರ್ಥಿಗಳನ್ನು ಕಾಡಕ್ಕೆ ಶುರುವಾಗುತ್ತೆ.
ಹೌದು. ಸಾಮಾನ್ಯವಾಗಿ ಒಂದು ಮಾತಿದೆ ಡಾಕ್ಟರ್ ಚಂದ್ರಶೇಖರ್ ಅವರೇ, ಒಂದು ಬಾಟ್ಲಿಯಲ್ಲಿ ನೀರಿದೆ ಅಂತಂದ್ರೆ ಮುಕ್ಕಾಲು ಭಾಗ ತುಂಬಿದೆ ಅಂತ ಯೋಚನೆ ಮಾಡೋದು ಒಂದು, ಕಾಲು ಭಾಗ ತುಂಬಿಲ್ಲ ಅಂತ ಯೋಚನೆ ಮಾಡೋದು ಇನ್ನೊಂದು.
ಹೌದು ಹೌದು ಹೌದು
ನಾವು ಕಾಲು ಭಾಗ ತುಂಬಿಲ್ಲ ಅಂತ ಯೋಚನೆ ಮಾಡೋದು ಬೇಡ, ಮುಕ್ಕಾಲು ಭಾಗ ತುಂಬಿದೆ ಅಂತ ಯೋಚನೆ ಮಾಡಿದ್ರೆ ಒಳ್ಳೇದು ಅಂತಲ್ವಾ?
ಹೌದು ಹೌದು ಹೌದು. ಈಗ ಮೊದಲನೇ ತೆಗೆದುಕೊಳ್ಳೋಣ, ನನ್ನ ಪ್ರಿಪ್ರೇಷನ್ ಸಾಲದು ಅಂತ ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಅನಿಸುತ್ತೋ ಮೊದಲೇ ಕೆಲಸ ಬಾಕಿ ಇರೋದು, ಕ್ವಿಕ್ ರಿವಿಷನ್ ಮಾಡ್ಬೋದು ಅಷ್ಟೇ.
ಹೌದು. ಹ್ಮ್
ಅದರಿಂದ ಹೇಳ್ಕೊಳ್ಬೇಕಾದಂಥದ್ದು, ನಾನು ನನ್ನ ಸಿದ್ಧತೆ ಸಾಕಷ್ಟು ಮಾಡಿದ್ದೇನೆ, ನನ್ನ ಕೈಲಾದ್ದೆಲ್ಲ ಮಾಡಿದ್ದೇನೆ, ಅಕಸ್ಮಾತ್ ಯಾವುದೋ ಒಂದಿನ ಓದೋಕ್ಕಾಗಲಿಲ್ಲ, ಅಥವಾ ಇನ್ಯಾವುದೋ ಒಂದಿನ TV ನೋಡಿಕೊಂಡು ಓದಲಿಲ್ಲ, ಅಥವಾ ಫೇಸ್ಬುಕ್ ನೋಡಿಕೊಂಡು ಅಥವಾ ಮೊಬೈಲ್ ನೋಡಿಕೊಂಡು, ಈ ಥರ ತಪ್ಪಿತಸ್ಥ ಭಾವನೆ ಸಾಕಷ್ಟು ವಿದ್ಯಾರ್ಥಿಗಳನ್ನ ಕಾಡುತ್ತೆ. ಯಾಕಂದ್ರೆ ಮಾಡುವಾಗ ಈ ಥರ ಮಾಡುವಾಗ ಅಪ್ಪ ಅಮ್ಮಂದಿರು ಅಬ್ಜೆಕ್ಟ್ ಮಾಡ್ತಂದರೆ ಇವರಿಗೆ ಸಿಟ್ಟು ಬರ್ತದೆ, ಒಂದು 5 ನಿಮಿಷ ನೋಡ್ತೀನಿ ಏನಾಗ್ಬಿಡುತ್ತೆ ಅಂತ.
ಹ್ಮ್ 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 ಹ್ಮ್
ಆಗ ಇದು ಈಗ ರೀಕಾಲ್ ಆಗುತ್ತೆ, ಓ ನಾನು ಸ್ವಲ್ಪ ಸಮಯವನ್ನು ವ್ಯರ್ಥ ಮಾಡಿಬಿಟ್ಟೆ, ಇನ್ನೊಂದು ರಿವೈಸ್ ಮಾಡ್ಬೋದಿತ್ತು ಅಂತಕ್ಕಂಥ ಈ ತಪ್ಪಿತಸ್ಥ ಭಾವನೆ ಬೇಡ.
ಹ್ಮ್ ಹ್ಮ್
ಪಾಸ್ಟ್ is past, ಏನಾಯಿತು ಆಗೋಯಿತು.
ಹ್ಮ್
ಈಗ ನಾನು ಸಿದ್ಧತೆ ಮಾಡಿದ್ದೇನೆ, ಇನ್ನು ಸಕ್ಕೆ ಎಕ್ಸಾಮ್ ಶುರುವಾಗುತ್ತೆ, ಅದು ಎಷ್ಟು ದಿನ ನಡೀತೋ ನಡೀಲಿ, ಆದ್ದರಿಂದ ನನ್ನ ಸಿದ್ಧತೆ ಚೆನ್ನಾಗೇ ಇದೆ. ಮತ್ತು ನಾನು ಪರಿಪೂರ್ಣವಾಗಿ ಸಿದ್ಧತೆ ಮಾಡಲಿಕ್ಕೆ ಆಗದರೂ ಕೂಡ ನನ್ನ ಕೈಲಾದನ್ನು ಮಾಡಿದ್ದೇನೆ. ಎಕ್ಸಾಮ್ಗೆ ಹೋಗ್ತೇನೆ, ಆಮೇಲೆ ಬರೀತೇನೆ.
ಹ್ಮ್
ಏಕೆಂತಂದರೆ ನಾವು ಯುದ್ಧಕ್ಕೆ ಹೋಗುವಾಗ ಯುದ್ಧಕ್ಕೆ ಹೋಗ್ತೀವಷ್ಟೇ, ನಮಗೆ ಗೆಲುವಾಗುತ್ತೋ ನಮಗೆ ಸೋಲಾಗುತ್ತೋ, ಎಷ್ಟು ಮಟ್ಟಿನ ಗೆಲುವು ಎಷ್ಟು ಬೇಗ ಸಿಗುತ್ತೆ ಗೊತ್ತಿಲ್ಲ.
ಹ್ಮ್
ಯಾಕೆಂದರೆ ಇದರಲ್ಲಿ ಮುಂದಿನ ಇವೆಂಟ್ಸು ಭವಿಷ್ಯದ್ದು. ಹಾಗಾಗಿ ಪರೀಕ್ಷೆಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಯ ಮನೋಭಾವ ಇರಬೇಕು ಅಂದರೆ ನಾನು ಪರೀಕ್ಷೆಗೆ ಸಿದ್ಧತೆ ಮಾಡಿದ್ದೇನೆ, ಪರೀಕ್ಷೆಯನ್ನು ಶುರುವಾಗ್ತಾ ಇದೆ, ಹಾಗಾಗಿ ನಾನು ಪರೀಕ್ಷೆಗೆ ಹೋಗ್ತೇನೆ. ಮತ್ತು ಎರಡನೇದಾಗಿ ಪ್ರಶ್ನೆಗಳು ಕಷ್ಟವಾಗಿ ಬರುತ್ತೆ ಅನ್ನೋ ಅಂತಕ್ಕಂಥ ನೆಗೆಟಿವ್ ಥಾಟ್ಸ್ ಬೇಡ.
ಈಗಾಗಲೇ ಸಿದ್ಧತೆ ಎಲ್ಲವೂ ಮುಗಿದಿದೆ.
ಮುಗಿದಿದೆ,
ಈಗ ಅಲ್ಲಿ ಬಂದಿರೋದಕ್ಕಿಂತ ಒಂದೋ ಎರಡೋ ಪ್ರಶ್ನೆಗಳು ಬೇರೆ ಪ್ರಶ್ನೆ ಬರ್ಬೋದು ಅಷ್ಟೇ.
ಬರಬಹುದು, ಬರಲಿ ಬರದೇ ಹೋಗಲಿ, ಬಂದ ಪ್ರಶ್ನೆಗಳಿಗೆ ನಾನು ಉತ್ತರ ಬರೆಯಬಲ್ಲೆ, ಬರದೇ ಬರೆಯುತ್ತೇನೆ.
ಹ್ಮ್ ಹ್ಮ್
ಈಗಾಗಲೇ ತಾಲೀಮು ಮಾಡಾಗಿದೆ, ಪ್ರಾಕ್ಟೀಸ್ ಮಾಡಾಗಿದೆ. ಹಾಗಾಗಿ ಈ ಒಂದು ಥಾಟನ್ನು ನಾವು ಪ್ರಜ್ಞಾಪೂರ್ವಕವಾಗಿ ಕಷ್ಟಕರವಾದ ಪ್ರಶ್ನೆ ಕೇಳಬಹುದು, ಅಥವಾ ಇದುವರೆಗೂ ನಾನು ಉತ್ತರ ಬರೆದಿರತಕ್ಕಂಥ ಪ್ರಶ್ನೆ ಬಂದುಬಿಡ್ಬೋದು ಆಕಸ್ಮಿಕವಾಗಿ, ಆಗೇನಪ್ಪ ಗತಿ ಅನ್ನೋ ಬದಲು ಯಾವುದೇ ಪ್ರಶ್ನೆ ಬರಲಿ ನನಗೆ ಗೊತ್ತಿರೋದನ್ನು ಬರೀತೇನೆ,
ಈ ತರಹದ ಒಂದು ಪಾಸಿಟಿವ್ ಅಪ್ರೋಚನ್ನು ಅವ್ರು ಇಟ್ಕೋಬೇಕು ವಿದ್ಯಾರ್ಥಿಗಳು.
ಪಾಸಿಟಿವ್ ಥಿಂಕಿಂಗ್ ಇಟ್ಕೋಬೇಕಾಗತ್ತೆ.
ಯಾವುದೇ ರೀತಿಯ ನೆಗೆಟಿವ್ ಥಾಟ್ಸ್ ಮಾಡಬೇಡಿ, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡೇನೆ ನಾನು ಪ್ರತಿಯೊಬ್ಬರು ಪಾಸ್ ಆಗ್ತೀವಿ, ಡಿಸ್ಟಿಂಕ್ಷನ್ ಬರ್ತೀನಿ ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡು ಪರೀಕ್ಷೆ ಬರೆಯೋದಕ್ಕೂ ಹೋದರೆ ಅರ್ಧ ಯುದ್ಧ ಗೆದ್ದ ಹಾಗೇನು ಡಾಕ್ಟ್ರೆ?
ಹೌದು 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 ಹೌದು, ಅದನ್ನು ಪೂರ್ತಿ ಗೆದ್ದ ಹಾಗೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾವು ಗಮನಿಸಬೇಕಂಥದ್ದು, ಅಥವಾ ಹಿಂದಿನ ದಿವಸ ಏನೋ ಹೊಸದನ್ನು ಕಲಿಯೋಕ್ಕೆ ಹೋಗಬೇಡಿ. ಈಗ ನೀವೇನು ಕಲ್ತಿದ್ದೀರಿ ಅದರ ಕ್ವಿಕ್ ರಿವಿಷನ್ ಮಾಡಿ, ನಿಮ್ಮದೇ ನೋಡ್ಸಿದ್ರೆ ಅದನ್ನು ರಿವೈಸ್ ಮಾಡಿ, ಹಾಗೆ ರೀಕಾಲ್ ಮಾಡ್ಕೊಳ್ಳಿ. ಈಗ ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಈ ಪ್ರಶ್ನೆ ಬರ್ಬೋದು, ಆ ಪ್ರಶ್ನೆ ಬರ್ಬೋದು ಅಂತಕ್ಕಂಥ ಒಂದು ಊಹೆ ಇದ್ದೇ ಇರುತ್ತೆ. ಟೀಚರ್ಸು ಹೇಳ್ಕೊಟ್ಟಿರ್ತಾರೆ ಪ್ರಾಬಬಲ್ ಕ್ವೆಶನ್ಸ್ ಅಂತ, ಕೋಚಿಂಗ್ ಸೆಂಟರು ಹೇಳ್ಕೊಟ್ಟಿರ್ತಾರೆ.
ಹೌದು,
ಆ ಪ್ರಾಬಬಲ್ ಕ್ವೆಶನ್ಸ್ಗೆ ಒಂದಷ್ಟು ಕ್ವಿಕ್ ರಿವಿಷನ್, ಪುನರ್ಮನನ ಮಾಡ್ತಕ್ಕಂಥದ್ದು, ಮತ್ತು ಕಾಲಮಿತಿನಲ್ಲಿ ಉತ್ತರ ಬರಲಿಕ್ಕೆ ಪ್ರಾಕ್ಟೀಸ್ ಮಾಡ್ತಕ್ಕಂಥದ್ದು, ಇದು ಬಹಳ ಬಹಳ ಮುಖ್ಯ.
ಓದಿದ್ದನ್ನು ಪುನರ್ಮನನ ಮಾಡ್ಕೊಳ್ಳೋದು, ಇದು ಬಹಳ ಮುಖ್ಯ ಆಗುತ್ತೆ ನೋಡಿ ಡಾಕ್ಟರ್ ಚಂದ್ರಶೇಖರ್ ಅವರೇ.
ಕೆಲವೊಂದು ಪ್ರಾಕ್ಟೀಸ್ ಮಾಡಿ ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡ್ಕೊಳ್ತಕ್ಕಂಥದ್ದು.
ಹ್ಮ್
ಈಗ ಇದು 2 ಮಾರ್ಕ್ಸಿನ ಪ್ರಶ್ನೆ, ನಾನು ಅರ್ಧ ನಿಮಿಷದಲ್ಲಿ ಉತ್ತರ ಬರೀತೇನೆ. ಇದು 5 ಮಾರ್ಕ್ಸಿನ ಪ್ರಶ್ನೆ, 2 ನಿಮಿಷದಲ್ಲಿ ಬರೀತೇನೆ. ಆ ರೀತಿ ಒಂದು ಕಾಲಮಿತಿ ಹಾಕ್ಕೊಂಡು ಕಾಲಮಿತಿನಲ್ಲಿ ಬರೆಯೋ ಪ್ರಾಕ್ಟೀಸ್ ಮಾಡೋಕು. ಯಾಕೆಂದರೆ ಬರವಣಿಗೆಯಲ್ಲಿ ಮುಖ್ಯವಾಗಿ ನಿಮ್ಮ ಸ್ಫುಟತೆ ಮತ್ತು ಎಕ್ಸಾಮಿನರ್ಸು ಓದೋಕ್ಕಾಗಬೇಕು ನಿಮ್ಮ ಉತ್ತರಗಳನ್ನು. ಯಾಕೆ ಅನೇಕ ವಿದ್ಯಾರ್ಥಿಗಳು ಎಷ್ಟು ಗೀಚ್ತಾರೆ ಅಂತಂದರೆ ಆಮೇಲೆ ಅವ್ರನ್ನೇ ಕರೆದು ನೀನೇ ಓದೆ ಅಂತಂದರೆ ಓದೋಕೆ ಬರೋಲ್ಲ,
ಹ್ಮ್ ಬ್ರಹ್ಮಲಿಖಿತ ಅಂತ ಹೇಳ್ತಾರೆ.
ಭ್ರಮಲಿಪಿ ಆಗ್ಬಿಡುತ್ತೆ.
ಹೌದು.
ಹಾಗಾಗಿ ಒಂದು ವೇಗವಾಗಿ ಬರೀತಕ್ಕಂಥದ್ದು, ಹಾಗೆ ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಸ್ಫುಟವಾಗಿ ಬರೀತಕ್ಕಂಥದ್ದು. ಯಾಕಂದರೆ ಪಾಪ ಯಾರೋ ಎಕ್ಸಾಮಿನರು ಎಲ್ಲೋ ದಿನಕ್ಕೆ ಒಂದು 25 ಪೇಪರ್ ಕರೆಕ್ಟ್ ಮಾಡಬೇಕಾಗತ್ತೆ. ಅವರಿಗೆ ವಿದ್ಯಾರ್ಥಿ ಬರೆದಿರೋದನ್ನು ಓದಬೇಕು. ಹಾಗಾಗಿ ಬರವಣಿಗೆ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಆಮೇಲೆ ಒಂದು ವೇಳೆಗೆ ಸರಿಯಾಗಿ ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರವನ್ನು ಸೇವನೆ ಮಾಡಬೇಕು. ಏಕೆಂದರೆ ನೀವು ಅವಾಗ ಚಿಕನ್ ಪಲಾವು ಇಲ್ಲ ಮಟನ್ ಪಲಾವು ಇಲ್ಲ ಅಂತಂದರೆ ಚೈನೀಸ್ ಫ್ರೈಡ್ ರೈಸು ಇಲ್ಲ ಅಂತಂದರೆ ಆ ಥರ ಹೆವಿ ಕ್ಯಾಲರಿ ಇರ್ತಕ್ಕಂಥ, ಹೈ ಕ್ಯಾಲರಿ ಇರ್ತಕ್ಕಂಥ ಫುಡ್ಡನ್ನು ನೀವು ತಿಂತು ಅಂತಂದರೆ ಅದು ಜೀರ್ಣಕ್ರಿಯೆ ಆಗೋ ನಿಧಾನ.
ಜಿಂಕ್ ಫುಡ್ ತಿಂದರೆ.
ಆಮೇಲೆ ಜಂಕ್ ಫುಡ್ಸ್ಗಳಾಗಲಿ ಮತ್ತು ಅಬ್ಸರ್ವ್ ಆದರೆ ಬರೀ ಫ್ಯಾಟ್ ಸಿಗುತ್ತೆ ಅಷ್ಟೇ. ನಿಮಗೆ ಬೇಕಾದಂಥದ್ದು, ನರಕೋಶಗಳಿಗೆ ಬೇಕಾದಂಥದ್ದು ಗ್ಲೂಕೋಸ್, ಸಿಂಪಲ್ ಗ್ಲೂಕೋಸ್. ಸೊ ಆ ದೃಷ್ಟಿಯಿಂದ ದ್ರವ ಪದಾರ್ಥಗಳನ್ನು ಹೆಚ್ಚು ಬಳಸಿ. ಹಣ್ಣು, ಹಣ್ಣಿನ ರಸಗಳು ಅಥವಾ ಪಾಯಸ ಅಥವಾ ತಿಳಿ ಸಾರು ಅನ್ನ ಅಥವಾ ಆ ಥರದ ಮೊಸರು ಅನ್ನ, ಮಜ್ಜಿಗೆಯನ್ನು ಅಥವಾ ಚಪಾತಿ ಇತ್ತು ಅಂತಂದರೆ ಅದು ಬಿಸಿಯಾಗಿದ್ದಾಗಲೇ ಮೃದುವಾಗಿದ್ದಾಗಲೇ ತಿನ್ನಿ. ಈ ರೀತಿ ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಸಸ್ವಲ್ಪವೇ ದಿನಕ್ಕೆ 3 ಸರಿ ಬದಲು 4 ಸರಿ ತಿನ್ನಿ ಅಥವಾ 5 ಸರಿ ತಿನ್ನಿ.
ಹ್ಞೂ ಹ್ಞೂ
ಸ್ವಲ್ಪ ತಿನ್ನಿ, ಯಾಕೆಂದರೆ ಜಾಸ್ತಿ ತಿಂತು ಅಂದರೆ ನಿದ್ದೆ ಬರ್ತದೆ, ಹೊಟ್ಟೆ ತುಂಬ.
ಹೌದು, ಡಾಕ್ಟರ್ CR Chandrashekhar ಅವ್ರು ಹೇಳಿದ್ದಾರೆ, ಹಣ್ಣು ಮತ್ತು ಪಾಯಸಗಳನ್ನು ಕುಡಿ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಲೋಟದ ಬದಲು ಫುಲ್ ಬಟ್ಲು ಪಾಯಸ ಕುಡಿದು ಬಿಟ್ರೆ ಡಾಕ್ಟರ್ ಏನಾಗಬೇಕು?
ಅಲ್ಲ, ಒಂದೊಂದು ಹೆವಿ ಆಯಿತು ಅಂತಂದರೆ ಸಹಜವಾಗಿ ನಿದ್ದೆ ಬಂದ್ಬಿಡುತ್ತೆ.
ಹೌದು ಹೌದು. ಹ್ಞೂ
ತಾಯಿಗಳು ಮುಖ್ಯವಾಗಿ ಮಕ್ಕಳಿಗೆ ಸುಲಭವಾಗಿ ಜೀರ್ಣ ಆಗ್ತಕ್ಕಂಥ ಮತ್ತು ಅವರ ಬಾಯಿ ರುಚಿಗೆ ತಕ್ಕಂಥ ಆಹಾರ ಪದಾರ್ಥಗಳನ್ನು ಮಾಡಿಕೊಟ್ಟು, ಮತ್ತು ಒಂದಷ್ಟು ಲಿಕ್ವಿಡ್ ಫುಡ್ ಟೇಬಲ್ ಮೇಲೆ ಇರಬೇಕಾದ್ರೆ ಓದ್ತಾ ಕೂತಿರ್ತಾನೆ, 1 ಗಂಟೆ 1.5 ಗಂಟೆಗೆ ಬಾಯಿ ಒಣಗುತ್ತೆ, ಇಲ್ಲಾಂತಂದರೆ ಆತಂಕದಿಂದ ನೀರು ಕುಡಿಬೇಕು ಅಂತ ಅನಿಸುತ್ತೆ, ಬಾಯಾರಿಕೆ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ನೀರು ಪದಾರ್ಥಗಳನ್ನು ಹೆಚ್ಚು ಬಳಸ್ತಕ್ಕ. ಮುಖ್ಯವಾಗಿ ಈ ಮಜ್ಜಿಗೆ is best.
ಹ್ಞೂ ಹ್ಞೂ ಬೇಸಿಗೆ ಇರೋದ್ರಿಂದ
Butter milk ಮಜ್ಜಿಗೆ ಅತ್ಯಂತ ಸುರಕ್ಷಿತವಾದಂಥ ಮತ್ತು ಪೌಷ್ಟಿಕವಾದ ಪೇಯ ಅಂತ ಹೇಳ್ಬೋದು. ಅದನ್ನು ಬಳಸಲಿ.
ಸಾಮಾನ್ಯವಾಗಿ ಒಂದು ಹ್ಯಾಬಿಟನ್ನು ನೋಡ್ತೀವಿ ಡಾಕ್ಟ್ರೆ, ಟೀ ಕಾಫಿಯನ್ನು ಇಟ್ಕೊಂಡು ಓದುವಂತಹ ಹವ್ಯಾಸ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಇದ್ದೇ ಇದೆ.
ಹೌದು ಹೌದು, ಅದಿದ್ದರೆ ಈಗ ಅಭ್ಯಾಸ ಆದರೆ ಈಗ ಬಿಡೋದು ಕಷ್ಟ ಆಗುತ್ತೆ. ಅದರಿಂದ ಸ್ವಲ್ಪ ಖಡಕ್ ಚಾಯ್ ಬೇಡ ಅಥವಾ ಸ್ಟ್ರಾಂಗ್ ಕಾಫಿ ಬೇಡ. ಯಾಕೆಂದರೆ ಖಡಕ್ ಚಾಯ್, ಸ್ಟ್ರಾಂಗ್ ಕಾಫಿ ಯಾಕೆ ಮಾಡಿದ್ರೆ ಅದು ಮುಂದಕ್ಕೆ ಬರ್ತೇನೆ, ನಿದ್ದೆ ಬರ್ತದೆ ಇಲ್ಲಿ ಅಂತ. ಹಾಗಾಗಿ ದಯವಿಟ್ಟು 6 ಗಂಟೆ ಕಾಲ ನಿದ್ರೆ ಮಾಡಿ. ಪರೀಕ್ಷಾ ದಿವಸ, ಪರೀಕ್ಷಾ ಹಿಂದಿನ ದಿವಸ, ಪರೀಕ್ಷೆ ನಡೆಯುವಾಗಲೂ ಕೂಡ 6 ಗಂಟೆಗಳ ನಿದ್ರೆ, ಸುಖ ನಿದ್ರೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಯಾಕೆಂದರೆ ನಿದ್ರೆಯಲ್ಲಿ ಒಂದು ನಿಮ್ಮ ಮೈ ರಿಲ್ಯಾಕ್ಸ್ ಆಗುತ್ತೆ, ಶರೀರ ರಿಲ್ಯಾಕ್ಸ್ ಆಗುತ್ತೆ, ಮನಸ್ಸು ರಿಲ್ಯಾಕ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗೆ ಕನ್ಸಾಲಿಡೇಷನ್ ಮೆಮೊರಿ, ನೆನಪಿನ ಪ್ರಕ್ರಿಯೆ ಪೂರ್ಣಗೊಳ್ತಕ್ಕಂಥದ್ದು.
ಹ್ಞೂ ಹ್ಞೂ
ಹಾಗೆ ಮನಸ್ಸು ಮೆಲುಕು ಹಾಕುತ್ತೆ ಯಾವಾಗ ನಿದ್ರೆಯಲ್ಲಿ ಮೆಲುಕು ಹಾಕ್ತಕ್ಕಂಥದ್ದು.
ಹಾಂ
ಹಾಗೆ ನಿದ್ದೆಗೆಟ್ಟು ದಯವಿಟ್ಟು ಓದೋಕ್ಕೋಗ್ಬೇಡಿ, ಬುದ್ಧಿಗೆಟ್ಟು ಅಂತ ಗಾದೆ ಇದೆ.
ಹ್ಞೂ ನಿದ್ದೆಗೆಟ್ಟು ಬುದ್ಧಿಗೆಟ್ಟು ಅಂತ ಆಗ್ಬಿಡುತ್ತೆ.
ಹಾಗಾಗಿ ಪರೀಕ್ಷೆ ಹಿಂದಿನ ದಿವಸದಲ್ಲಿ, ಪರೀಕ್ಷಾ ದಿವಸಗಳಲ್ಲಿ 6 ಗಂಟೆ ನಿದ್ರೆ ಮಾಡ್ತಕ್ಕಂಥದ್ದು ಅತ್ಯವಶ್ಯಕ. ಯಾಕೆಂದರೆ ಅದು ನಿಮ್ಮನ್ನು ರಿಲ್ಯಾಕ್ಸ್ ಮಾಡುತ್ತೆ, ನಿಮ್ಮ ಮೆಮೊರಿ ಕನ್ಸಾಲಿಡೇಟ್ ಆಗುತ್ತೆ, ರೀಕಾಲ್ ಕೆಪಾಸಿಟಿ ಉತ್ತಮ ಆಗುತ್ತೆ. ಇದು ಮುಖ್ಯ.
ಇದಿಷ್ಟು ಪರೀಕ್ಷೆಯ ಹಿಂದಿನ ದಿನ ಮತ್ತು ಪರೀಕ್ಷೆ ನಡೆಯುವಂತಹ ದಿನಗಳಲ್ಲಿಯೂ ಮಾಡಲೇಬೇಕಾದಂತಹ ಒಂದು ಮುಖ್ಯವಾದ ಕರ್ತವ್ಯ ಅಂತಲೇ ಹೇಳ್ಬೋಣ ಡಾಕ್ಟರ್ ಆಗಿದ್ರೆ.
ಹೌದು ಹೌದು ಹೌದು, ವಿದ್ಯಾರ್ಥಿ ಗಮನ ಕೊಟ್ಟು ಇದಕ್ಕೆ ಅನುಸರಿಸಬೇಕು. ಹಾಗೆ ತಂದೆ ತಾಯಿಗಳು ಅವರು ಸಪೋರ್ಟ್ ಮಾಡಬೇಕಾಗತ್ತೆ.
ಹೌದು, ಇದು ಪರೀಕ್ಷೆಯ ಹಿಂದಿನ ದಿನ ಅಂದ್ರೆ ಇವರು ಮಾಡಲೇಬೇಕಾದಂಥದ್ದು.
ಹೌದು
ಹಾಗೆಯೇ ಪರೀಕ್ಷೆಯ ಹಾಲ್ಗೆ ಹೋಗುವಾಗ ಡಾಕ್ಟ್ರೆ, ಬಹಳಷ್ಟು ವಿದ್ಯಾರ್ಥಿಗಳನ್ನು ನೋಡ್ತೀವಿ, ವಿದ್ಯಾರ್ಥಿಗಳಿಗಿಂತ ಹೆಚ್ಚು ಪೋಷಕರನ್ನ ನೋಡ್ತೀವಿ, ಬಹಳ ಆತಂಕದಿಂದ ಕೂತಿರ್ತಾರೆ.
ಹೌದು ಹೌದು ಹೌದು. ಸರಿ, ಲಾಸ್ಟ್ ಎಕ್ಸಾಮ್ ಹಾಗೆ ಆಯಿತು. ಬೆಳಗಿನ ಜಾವ 5 ಗಂಟೆ ಫೋನ್ ಬರುತ್ತೆ, ಸರ್ ಡಿಸ್ಟರ್ಬ್ ಮಾಡ್ತಾಯಿದ್ವಿ, ಸಾರಿ, 4:30 ಗಂಟೆಗೆ ನಮ್ಮ ಮಗಳನ್ನ ಎಬ್ಬಿಸಿದ್ದೇವೆ, ಅಳ್ತಾ ಕೂತ್ಬಿಟ್ಟಿದ್ದಾಳೆ.
ಹ್ಮ್
ಯಾಕೆಂದರೆ ನೆನೆಸ್ಕೊಳ್ಳೋಕೆ ಹೋದ್ರೆ ಏನೂ ಜ್ಞಾಪಕ ಬರ್ತಿಲ್ಲ ಅವಳಿಗೆ.
ಹ್ಮ್ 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 ಹ್ಮ್
ನಾನು ಪರೀಕ್ಷೆ ಹೋಗಲ್ಲ, ನಾನು ಫೇಲ್ ಆಗಿಬಿಡ್ತೇನೆ. ಅರ್ಧ ಗಂಟೆ ನಾವು ಸಮಾಧಾನ ಮಾಡಿದ್ದೇವೆ, ಅಳ್ತಾನೇ ಇದ್ದಾಳೆ ಸರ್, ನೀವೇನೋ ಫೋನಲ್ಲೇ ಒಂದು ಸ್ವಲ್ಪ ಏನಾದರೂ ಅವಳಿಗೆ ಧೈರ್ಯ ಹೇಳಲಿಕ್ಕಾಗತ್ತಾ ಅಂತ. ನಾನು ಆಕೆಗೆ ಏನಮ್ಮ ಏನೋ ಅಳ್ತಾನೇ ಇದ್ದಾಳೆ ಫೋನಲ್ಲಿ ಕೂಡ, ಏನಮ್ಮ ಎದ್ದಿದ್ಯಾ ಎದ್ದಿದ್ಯಾ ಅಂಕಲ್, ಏನೂ ಜ್ಞಾಪಕ ಬರ್ತಿಲ್ಲ ಅಂಕಲ್, ಬಹಳ ಭಯ ಆಗ್ತಾ ಇದೆ, ನಾನು ಎಕ್ಸಾಮ್ಗೆ ಹೋಗಲ್ಲ ಅಂಕಲ್ ಅಂತ. ನೋಡಮ್ಮ ಏನಮ್ಮ ದಯವಿಟ್ಟು ರೀಕಾಲ್ ಮಾಡ್ಕೋಬೇಡ, ಸುಮ್ಮನೆ ಎದ್ದೇಳು, ಸ್ನಾನ ಮಾಡ್ಕೋ, ದೇವ್ರ ಕೋಣೆಗೆ ಹೋಗು, ದೇವ್ರಿಗೆ ನಮಸ್ಕಾರ ಮಾಡು, ತಂದೆ ತಾಯಿಗಳಿಗೆ ಅವರ ಆಶೀರ್ವಾದ ತೆಗೆದುಕೋ, ತಿಂಡಿ ತಿನ್ನು, ಎಕ್ಸಾಮಿನೇಷನ್ ಹಾಲ್ ಹೋಗಿ ಕೂತ್ಕೋ, ಅಷ್ಟೇ ನೀನು ಮಾಡ್ಬೇಕಂಥದ್ದು. ಯಾವುದನ್ನು ಈಗ ರೀಕಾಲ್ ಮಾಡ್ಕೊಳ್ಳೋದು ಬೇಡ, ಟೈಮ್ ಇರುತ್ತೆ, ಒಂದು ಸರಿ ಇಲ್ಲ, ಎರಡು ಸರಿ ಇಲ್ಲ, ಮೂರು ಸರಿ ಓದ್ಕೋ, ಯಾವ ಪ್ರಶ್ನೆ ನಿನಗೆ ಸುಲಭವಾಗಿ ಉತ್ತರ ಬರ್ಬೋದು ಅನ್ನಿಸ್ತು ಬರೀ.
ಹ್ಮ್
ಆಮೇಲೆ ಸಾಧಾರಣ ಪ್ರಶ್ನೆಗೆ ಉತ್ತರ, ಆಮೇಲೆ ಕಷ್ಟವಾದ ಪ್ರಶ್ನೆ ಅಂತಂದರೆ ಕೊನೆಗೆ ಇಟ್ಕೊಂಡು ಗೆಸ್ ಮಾಡಿ ಬರೀ, ಅಷ್ಟೇ. ಹಿಂದಿನ ರೀಕಾಲ್ ಏನು ಜ್ಞಾಪಕ ಬರ್ತಾ ಬರುತ್ತೆ.
ಹ್ಮ್
ಎಕ್ಸಾಮಿನೇಷನ್ ಹಾಲ್ಗೆ ಹೋಗು, ಯಾವುದೇ ಆತಂಕ ಇಲ್ಲದೇ ನಾನು ಪರೀಕ್ಷೆಯ ವಿದ್ಯಾರ್ಥಿ, ಪರೀಕ್ಷೆ ಬಂದಿದ್ದೇನೆ, ಪ್ರಶ್ನೆ ಪತ್ರಿಕೆ ಬರ್ತದೆ, ಓದುತ್ತೇನೆ, ಎಷ್ಟು ಬರೆಯೋಕ್ಕೆ ಸಾಧ್ಯವೋ ಅಷ್ಟು ಬರೆಯುತ್ತೇನೆ, ಒಳ್ಳೆಯದಾಗೇ ಆಗುತ್ತೆ ಅಂತ ಅಂದ್ಕೋ. ಸಂಜೆ 6 ಗಂಟೆ ಕಾಲ್ ಬರ್ತದೆ, ಅಂಕಲ್ ನಾನು ವೀಣಾ ಮಾತಾಡ್ತಿರೋದು, ಏನಮ್ಮ ಹೇಗೆ ಮಾಡಿದ್ಯಾ, ಫಸ್ಟ್ ಕ್ಲಾಸ್ ಮಾರ್ಕ್ಸ್ ಬರುತ್ತೆ ಡಾಕ್ಟ್ರೆ.
ಹ್ಮ್
ಸೊ ಬೆಳಗಿನ ಜಾವ 5 ಗಂಟೆಗೆ ನಾನು ಹೋಗೋದೇ ಇಲ್ಲ ಅಂತ ಹೇಳಿದಂಥ ವಿದ್ಯಾರ್ಥಿ, ಯಾಕೆಂದರೆ ಭಯ, ಭಯದಿಂದ ಏನೂ ರೀಕಾಲ್ ಆಗ್ತಾ ಇಲ್ಲ.
ಹೌದು
ಹಾಗಾಗಿ ತಂದೆ ತಾಯಿಗಳು ಹೇಳಬೇಕಂಥದ್ದು, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೋ, ಫ್ರೆಶ್ ಅಪ್ ಆಗು, ಬೇಕಾದ್ರೆ ಒಂದು ವಾಕಿಂಗ್ ಹೋಗ್ಬಾ, ದೇವರ ನಂಬಿಕೆ ಇದ್ದರೆ ದೇವರನ್ನ ಧ್ಯಾನ ಮಾಡು, ನಾವು ನಿನ್ನ ಪರವಾಗಿ ಧ್ಯಾನ ಮಾಡ್ತೇವೆ, ನಮ್ಮ ಆಶೀರ್ವಾದ ನಿನಗಿದೆ, ತಿಂಡಿ ತಿನ್ಕೋ, ಆಮೇಲೆ ಎಲ್ಲ ಸಲಕರಣೆಗಳನ್ನು ಎಲ್ಲ ಕಲೆಕ್ಟ್ ಮಾಡ್ಕೋ, ಪೆನ್ನು, ಹಾಲ್ ಟಿಕೆಟು ಅವೆಲ್ಲ. ಅರ್ಧ ಗಂಟೆ ಮೊದಲು ಸೆಂಟ್ಲ್ ಹೋಗಿ ಕೂತ್ಕೋ. ಯಾಕಂದರೆ ಕೆಲವು ಸತಿ ಟ್ರಾಫಿಕ್ಕಿಂದ ಏನಾಗುತ್ತೆ ಅಂದರೆ ಇನ್ ಟೈಮ್ ಹೋಗ್ಲಿಕ್ಕಾಗಲ್ಲ.
ಹಾಂ ಹೌದು
ಹಾಗಾಗಿ ಇನ್ನು ಭಾಳ ಬೇಗ ಬೇಗ ಹೋಯ್ತು ಅಂದರೆ ಅದೇ ಡಿಸ್ಟರ್ಬ್ ಮಾಡ್ತೇವೆ. ಅಥವಾ ಎಲ್ಲಿ ಮೊದಲೇ ಸಾಯ್ತು ಅಂದರೆ ಎಲ್ಲಿ ಯಾವ ಹಾಲ್ನಲ್ಲಿ ಯಾವ ಸೀಟ್ನಲ್ಲಿ ನನ್ನ ನಂಬರ್ ಇದೆ ಅಂತಕ್ಕಂಥದ್ದು, ಇದೆಲ್ಲ ಸಾಕಷ್ಟು ಸಮಯ ಬೇಕಾಗುತ್ತೆ. ಬಹುಶಃ ತಂದೆ ತಾಯಿಗಳ ಜೊತೆಲಿ ಹೋಗಿ ಮಗ ಅಥವಾ ಮಗಳಿಗೆ ನಿನ್ನ ಹಾಲಲ್ಲಿದೆ, ನಿನ್ನ ಸೀಟಲ್ಲಿದೆ, ಅಲ್ಲೋಗಿ ಕೂತ್ಕೋ, ಆರಾಮಾಗಿ ಕೂತ್ಕೋ, ಸ್ವಲ್ಪ ನೀರಿಟ್ಕೋ. ಆಮೇಲೆ ಅಲ್ಲಿ ಸರಳವಾಗಿ ಧ್ಯಾನ ಅಥವಾ ಪ್ರಾಣಾಯಾಮ, ದೀರ್ಘವಾದ ಉಚ್ಛ್ವಾಸ, ದೀರ್ಘವಾದ ನಿಶ್ವಾಸ, ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವರನ್ನು ನೆನೆಸಿಕೊಳ್ಳಿ. ಓ ದೇವರೇ, ಓ ಭಗವಂತ, ನನಗೆ ಚೆನ್ನಾಗಿ ಬರೆಯುವ ಶಕ್ತಿಯನ್ನು ಕೊಡು. ನೀವು ಮನಸ್ಸಲ್ಲಿ ಧ್ಯಾನ ಮಾಡಿ ತಂದೆ ತಾಯಿಗಳಿಗೆ, ಆಚಾರ್ಯರಿಗೆ ಮತ್ತು ದೇವರಿಗೆ ನಮಸ್ಕಾರ ಮಾಡಿ. ನಾನು ಈಗ ಇನ್ನು 5 ನಿಮಿಷದಲ್ಲಿ ಪ್ರಶ್ನೆ ಪತ್ರಿಕೆ ಬರ್ತದೆ, ನಾನು ಓದ್ಕೊಳ್ತೇನೆ, ಎಷ್ಟಾಗುತ್ತೋ ಅಷ್ಟು ಬರೀತೇನೆ.
ಹೌದು.
ಆಮೇಲೆ ಇನ್ನೊಂದು, ಪರೀಕ್ಷೆ ಮುಗಿದ ಮೇಲೆ ಅವತ್ತಿನ ಪೇಪರ್ ಹೇಗಾಯಿತು, ಹೇಗೆ ಮಾಡಿದೆ ಅಂತ ಯಾವ ಜೊತೆ ಡಿಸ್ಕಸ್ ಮಾಡಬೇಡಿ. ಯಾಕಂದರೆ ಭಾಳ ಜನ ಈಚೆ ಬಂತು ಅದು ಬರ್ದಿಯಾ, ಇದು ಬರ್ದಿಯಾ, ಇಷ್ಟು ಬರ್ದೆ, ಅಷ್ಟು ಬರ್ದೆ, ಈ ರೀತಿ. ಮತ್ತು ಎಲ್ಲೋ ಒಂದು ಕಡೆ ನಾವು ತಪ್ಪು ಬರ್ದಿರ್ತೇವೆ ಅಥವಾ ಯಾವುದೊಂದು ಪಾಯಿಂಟ್ ಬಿಟ್ಟು ಹೋಗಿರುತ್ತೆ. ಇನ್ನೊಬ್ಬ ಹೇಳಿದಾಗ ತಕ್ಷಣ ನಮಗೆ ಜ್ಞಾಪಕ ಬರ್ತದೆ, ಅವಾಗ ಭಯ ಶುರು ಆಗ್ಬಿಡುತ್ತೆ. ಓ, ನಾನು ಒಂದು ಪಾಯಿಂಟ್ ಬರ್ದಿಲ್ಲ, ಎರಡು ಪಾಯಿಂಟ್ ಬರ್ದಿಲ್ಲ, ಮಾರ್ಕ್ಸ್ ಕಮ್ಮಿ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡಿಕೊಂಡ್ರೆ ನಾಳೆ ಪೇಪರ್ಗೆ ನಾವು ಪ್ರಿಪೇರ್ ಆಗಲಿಕ್ಕೆ ಆಗೋದಿಲ್ಲ.
ಹೌದು.
ಪರೀಕ್ಷಾ ಹಾಲಿಂದ ಈಚೆ ಬಂದ ಮೇಲೆ ಅವತ್ತು ಮುಗೀತು, ಆ ಸಬ್ಜೆಕ್ಟ್ ಓವರ್.
ಆಮೇಲೆ ಇಲ್ಲಿ ಡಾಕ್ಟರ್ ಚಂದ್ರಶೇಖರ್ ಅವರೇ, ಸಾಮಾನ್ಯವಾಗಿ ವಿದ್ಯಾರ್ಥಿಗಳು ಹೇಳುವಂಥ ಇನ್ನೊಂದು ಮಾತನ್ನು ಕೇಳ್ತೀವಿ, ಇದ್ದಕ್ಕಿದ್ದಾಗ ಬ್ಲ್ಯಾಂಕ್ ಆಗಿಬಿಡ್ತೀವಲ್ಲ, ಏನು ಮಾಡೋದು?
ಬ್ಲ್ಯಾಂಕ್ ಆಗೋದು ಮುಖ್ಯವಾದ ಕಾರಣ ಅತಿಯಾದಂಥ ಪ್ಯಾನಿಕ್ ಅಟ್ಯಾಕ್ ಅಂತೇವೆ. ಅತಿಯಾದ ಭಯ ನಿಮ್ಮನ್ನ ಆವರಿಸ್ಕೊಂಡ್ಬಿಟ್ಟು ಕೆಲವು ಪ್ರಜ್ಞೆ ತಪ್ಪಿದ್ದು ಹೋಗ್ತಾರೆ, ಇಲ್ಲ ತಲೆ ಪೂರ್ಣ ಖಾಲಿ ಆಗುತ್ತೆ, ಅಥವಾ ಪೆನ್ ಹಿಡ್ಕೊಳ್ಳೋಕೆ ಅವ್ರಿಗೆ ಆಗೋದಿಲ್ಲ, ಒಂದು ಗೀಟು ಬರೀಲಿಕ್ಕೆ ಆಗೋದಿಲ್ಲ.
ಹೌದು. ಹ್ಞೂ.
ಇದು ಪ್ಯಾನಿಕ್.
ಹಾಂ.
ಒಂದು ರೀತಿಯ ದೇಹ ನಿಷ್ಕ್ರಿಯ ಆಗ್ಬಿಡುತ್ತೆ, ಮೆದುಳು ನಿಷ್ಕ್ರಿಯ ಆಗುತ್ತೆ, ಮನಸ್ಸು ನಿಷ್ಕ್ರಿಯ ಆಗುತ್ತೆ, ದೇಹವು ನಿಷ್ಕ್ರಿಯ ಆಗುತ್ತೆ.
ಹ್ಞೂ.
ಆವಾಗ ಜಸ್ಟ್ ಪ್ರಾಣಾಯಾಮ, ನೀರು ಕುಡೀಲಿ, ನಂತರ ನಾನು ಎಷ್ಟಾಗುತ್ತೋ ಅಷ್ಟು ಬರೆಯುತ್ತೇನೆ ಅಂತ ಹೇಳಿ ಬರವಣಿಗೆ ಶುರು ಮಾಡಬೇಕು. ಯಾವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಿದೆ ಪಾಯಿಂಟ್ಸ್ ಗುರ್ತು ಹಾಕೊಂಬಿಡಿ, ಕಡೆ ಪುಟವನ್ನು ಬಳಸ್ಕೋಬೋದು. ಯಾವ ಪ್ರಶ್ನೆಗೆ ಗೊತ್ತಿಲ್ಲ ಆಮೇಲೆ ಕೊನೆಯಲ್ಲಿ ಊಹೆ ಮಾಡಿ ಬರೆಯೋದಕ್ಕೆ ಅವಕಾಶ ಇದೆ. ಮನಸ್ಸು ಸಮತೋಲನ, ಅಲ್ಲಿ ಈ ಭಯಕ್ಕೆ, ಆತಂಕಕ್ಕೆ, ಅನುಮಾನಕ್ಕೆ ಎಡೆ ಮಾಡಿಕೊಡದೇ ಇರತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನಂತರ ಮನೆಗೆ ಬಂದ ಮೇಲೆ, ಪರೀಕ್ಷೆ ಮುಗಿದಿದೆ, ಮನೆಗೆ ಬಂದಿದ್ದೇನೆ, ಒಂದು ಅರ್ಧ ಗಂಟೆ ಬೇಕಾದ್ರೆ ವಾಕ್ ಮಾಡ್ಕೊಂಬನ್ನಿ, ಬೇಕಾದ್ರೆ ಒಂದು ಸ್ನಾನ ಮಾಡಿಬಿಡಿ, ಇಲ್ಲಾಂದರೆ ಒಂದು ಸ್ವಲ್ಪ ತಿಂಡಿ ತಿಂದ್ಕೊಳ್ಳಿ, ಒಂದಷ್ಟು ಮನೆಯ ಜೊತೆ ಹರಟೆ ಹೊಡೀರಿ, ಪುನಃ ಖುಷಿ ಖುಷಿ ಖುಷಿ.
ಖುಷಿ ಖುಷಿಯಾದ ವಾತಾವರಣದಲ್ಲಿ ಇರಲಿ.
ಇದು ಹಾಗೆ ಮನೆಯವರು ಹೇಳಬೇಕಾದಂಥದ್ದು ಇಡೀ ಪರ್ಫಾರ್ಮೆನ್ಸ್ ಬಗ್ಗೆ ಪಾಸಿಟಿವ್ ಆಗಿ ನೀನು ಮಾಡುತ್ತೀಯಾ, ಮಾಡಬಲ್ಲೆ, ನಾನು ಮಾಡುತ್ತೇನೆ, ಮಾಡಬಲ್ಲೆ ಅಂತಕ್ಕಂಥ ಮನೋಭಾವದಿಂದ ಈ ಎಷ್ಟು ದಿವಸ ಪರೀಕ್ಷೆ ನಡೆಯುತ್ತೋ, ಕೆಲವು ಸರಿ ಗ್ಯಾಪ್
2 ದಿನ 3 ದಿನ ಗ್ಯಾಪ್ ಇದೆ.
ಇರುತ್ತೆ. ಆ 2-3 ದಿವಸ ನೀವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಮತ್ತು ಕ್ವಿಕ್ ರಿವಿಷನ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಒಂದಷ್ಟು ಮನರಂಜನೆ, ಒಂದು ಸಂಗೀತ ಕೇಳ್ಬೋದು, ಚೆಸ್ಸು ಇಲ್ಲ ಅಂತಂದರೆ ಕೇರಮು ಆಟ ಆಡ್ಬೋದು, ಯಾವುದಿಷ್ಟು.
ಹಾಂ. ಅವರಿಗೆ ಯಾವುದು ಇಷ್ಟನೋ ಅದು.
ಯಾಕೆಂದರೆ ರಿಲ್ಯಾಕ್ಸ್ ಆಗೋದಕ್ಕೆ ಆಯಾ ವಿದ್ಯಾರ್ಥಿಗೆ ಏನೇನು ಅಭ್ಯಾಸ ಇರುತ್ತೋ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಮನೆಯವರು ಅಷ್ಟೇ.
ಹೌದು.
ಒಂದು ನಿಮಿಷ ವೇಸ್ಟ್ ಮಾಡಬೇಡ, ಮತ್ತೆ ಓದು, ಇನ್ನೊಂದ್ಸರಿಗೆ ರಿವೈಸ್ ಮಾಡು ಅಂತೇಳಿ ಪ್ರೆಷರ್ ಹಾಕೋದು. ಹಾಗೆ ನೀನು ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಅಂತ ಯಾರೂ ದಯವಿಟ್ಟು ಹೇಳಬೇಡಿ.
ಈಗ ನೀವು ಮನೆಯವರ ವಿಷಯ ಹೇಳ್ತಿರೋದ್ರಿಂದ ನಾವು ಹೇಳಲೇಬೇಕಾದಂಥದ್ದು.
ಹೌದು ಹೌದು
ಕೈದಿಯನ್ನು ನೋಡ್ಬಿಡ್ತಾರೆ, ನೀನು ಕೊಠಡಿಯಿಂದ ಹೊರಕ್ಕೆ ಬರಬಾರ್ದು, ಕೊಠಡಿಯಲ್ಲಿ ಕೂತು ಇಷ್ಟು ಗಂಟೆ ಓದಲೇಬೇಕು, ಆಮೇಲೆ ಆಟ ಆಡೋದಕ್ಕೆ ಹೋಗಬಾರ್ದು, ಪಕ್ಕದ ಮನೆ ಹುಡುಗ ಅಷ್ಟು ತೆಗೀತಿದ್ದಾನೆ, ನೀನು ಅವನಿಗಿನ್ನ ಜಾಸ್ತಿ ತೆಗಿಬೇಕು.
ಹೌದು, ಓದಲೇಬೇಕು. ಹೌದು, ಕಂಪೇರ್ ಮಾಡ್ತಕ್ಕಂಥದ್ದು. ಅದು ಅಣ್ಣ, ನಿನ್ನ ಅಣ್ಣ ಅಷ್ಟು ತೆಗೆದಿದ್ದ, ನೀನು ಇಷ್ಟು ತೆಗಿಬೇಕು, ಈ ರೀತಿ ಕಂಪೇರ್ ಮಾಡಿ ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಅಂತಕ್ಕಂಥ ಒತ್ತಡದ ಬದಲು do your best ಅಂತ, ನಿನ್ನ ಕೈಲಾದ್ದನ್ನು ಮಾಡು, ನಿನ್ನ ಯೋಗ್ಯತೆ ಏನಿದೆ ಅದಕ್ಕೆ ತಕ್ಕಷ್ಟು ಅಥವಾ ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಮೀರಿ ಪ್ರಯತ್ನ ಮಾಡು, ಖಂಡಿತ ಒಳ್ಳೆಯದಾಗುತ್ತೆ.
ಹ್ಞೂ.
ಎಷ್ಟೇ ಮಾರ್ಕ್ಸ್ ತೆಗಿಬೇಕು ಅಂತ ಯಾರೂ ಕಡ್ಡಾಯ ಮಾಡಬಾರ್ದು. ಹಾಗೆಯೇ ಈ ಬಹುಮಾನ ಮತ್ತು ಶಿಕ್ಷೆಯನ್ನು ಅನೌನ್ಸ್ ಮಾಡ್ತಕ್ಕಂಥದ್ದು.
ಹೌದು.
ಪಾಸ್ ಆದರೆ ನಿನಗೆ ಬೈಕ್ ಕೊಡಿಸ್ತೇವೆ, ಫೇಲ್ ಆದರೆ ಕಾಲು ಮುರಿತೇವೆ ಅಂತ.
ಪರೀಕ್ಷೆ ಹಾಲ್ನಲ್ಲಿ ಅವನ ಪೇಪರ್ ಹೊರ ತಗೊಂಬಂದು ಕಾಯ್ತಾ ಇರ್ತಾರೆ ಪೇರೆಂಟ್ಸು. ಮುಂದ್ಕೊಳ್ಳಿ ಎಲ್ಲ ಉತ್ತರ ಬರ್ದ್ಯಾ, ಫಸ್ಟ್ ಕ್ವಶನ್ನು ಏನು ಬರ್ದೆ ಹೇಳು ಅಂತ ಅಲ್ಲಿ ಕೇಳೋದು ಇನ್ನೊಂದು.
ಬರ್ದ್ಯಾ ಏನು ಬರ್ದೆ ಹೇಳು, ಗೊತ್ತಿದೆ.
ಅಪ್ಪಿ ತಪ್ಪಿ ಯಾವುದಾದ್ರೂ ವಿದ್ಯಾರ್ಥಿ 100 ಅಂಕದಲ್ಲಿ 2 ಅಂಕವನ್ನು ಬಿಟ್ಟಿದ್ದಿದ್ರೆ ನಮ್ಮ ಪೋಷಕರು ಹೇಳೋದನ್ನು ಕೇಳ್ತೀವಿ, ಬಡ್ಕೊಂಡೆ ನಾವು ಓದು ಅಂತ, ಓದಿಲ್ಲ, ಅದಕ್ಕೇನೆ ಈ 2 ಮಾರ್ಕ್ಸ್ ಹೋಯ್ತು.
ಹೌದು ಹೌದು ಹೌದು.
ಇದು ಎಷ್ಟರ ಮಟ್ಟಿಗೆ ಸರಿ?
ಇದು ಈ ರೀತಿ ಅಟಾಪ್ಸಿ ಮಾಡಬಾರ್ದು.
ಹ್ಮ್
ನಮ್ಮ ಮೆಡಿಕಲ್ ಭಾಷೆಯಲ್ಲಿ ಮರಣೋತ್ತರ ಪರೀಕ್ಷೆ, ಪೋಸ್ಟ್ ಮಾರ್ಟಮು, ಅಟಾಪ್ಸಿ ಮಾಡೋಕ್ಕೆ ಹೋಗಬೇಡಿ. ಪರೀಕ್ಷೆ ಮುಗೀತು, ಅಲ್ಲಿಗೆ ಆ ಸಬ್ಜೆಕ್ಟ್ ಮುಗೀತು, ಅದ್ರ ಬಗ್ಗೆ ಏನೂ ಪ್ರಶ್ನೆ ಕೇಳಬೇಡಿ.
ಒಂದೆರಡು ಹಿತನುಡಿಯನ್ನು ಹೇಳ್ಬೋದಲ್ವಾ, ಮುಂದೆ ನೋಡ್ಕೊ.
ಅಲ್ಲ, ಅಕಸ್ಮಾತ್ ಒಂದು ಹೇಳ್ತಾರೆ, ಆಯ್ತಪ್ಪ ಒಂದು ಮಾರ್ಕ್ ಬಿಟ್ಟಿಯಾ ಬಿಡು, ಅದೇನು ದೊಡ್ಡದಲ್ಲ, ಅದರಿಂದ ಉಳಿದ್ರಲ್ಲಿ ನೀನು ಚೆನ್ನಾಗಿ ಮಾಡೇ ಇರ್ತೀಯ, ಈಗ ಅದ್ರ ಬಗ್ಗೆ ಚಿಂತೆ ಮಾಡೋದೇ ಬೇಡ, ಯೋಚನೆ ಮಾಡೋದೇ ಬೇಡ, ನಾಳಿನ ಪೇಪರ್ಗೆ ನೀನು ರೆಡಿ ಆಗುವಂತೆ ಬಾ. ಆಮೇಲೆ ಡಿಸ್ಟ್ರಾಕ್ಷನ್ಸ್ ಎಲ್ಲ ಆತನೂ ಅವಾಯ್ಡ್ ಮಾಡಬೇಕಾಗತ್ತೆ.
ಹ್ಮ್
ಈಗ ಮೊಬೈಲ್ ಎಲ್ಲರ ಕೈಯಲ್ಲಿದೆ, ಎಲ್ಲರ ಕಿವಿಯಲ್ಲೂ ಇದೆ. ಹಾಗಾಗಿ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ, ಇಲ್ಲಾಂತಂದರೆ ಮೊಬೈಲನ್ನು ವಿದ್ಯಾರ್ಥಿಗಳು ತಮ್ಮ ತಂದೆ ತಾಯಿಗಳು ಕೊಟ್ಬಿಟ್ಟು ನಾನು ಕಾಲ್ ಬರ್ತದೆ, ಡಿಸ್ಟ್ರಾಕ್ಷನ್ ಆಗುತ್ತೆ, ಇನ್ನೇನೋ ಒಂದು ನೋಡಬೇಕು ಅನಿಸುತ್ತೆ.
ಹ್ಮ್
ಮೊಬೈಲು ಹಾಗೆ TV.
ಹ್ಮ್
ಯಾಕೆಂದರೆ ಮನೆಗಳಲ್ಲಿ ಅನೇಕ ಸಣ್ಣ ಸಣ್ಣ ಮನೆಗಳಲ್ಲಿ ಹಾಲಿನ TV ಕೂತಿರುತ್ತೆ, ಎಲ್ಲರಿಗೂ ಕೆಲಸವಾಗಿ ದೊಡ್ಡದಾಗಿ TV ಹಾಕೊಂಡು ನೋಡ್ತಿರ್ತಾರೆ. ವಯಸ್ಸು ಕೆಲವು ಬೇರೆ ಏನೋ ಕೆಲಸ ಇರುತ್ತೆ, ಅವ್ರು ಹಾಕೊಂಡು ನೋಡ್ತಿರ್ತಾರೆ. ಅಥವಾ ಮಹಿಳೆ ಗೃಹಿಣಿ ಅಂತಾನೆ ಕೆಲಸ ಮುಗಿಯುತ್ತೆ, ಅವ್ರ ಸೀರಿಯಲ್ ನೋಡಲೇಬೇಕು, ಅಡಿಕ್ಷನ್. ಹಾಗಾಗಿ ದಯವಿಟ್ಟು ಎಲ್ಲ ಎಕ್ಸಾಮಿನೇಷನ್ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿರ್ತಕ್ಕಂಥ ಮನೆಗಳಲ್ಲಿ TV ಬಂದಾಗಬೇಕಾಗತ್ತೆ, ಮೊಬೈಲ್ಗಳು ಸ್ವಿಚ್ ಆಫ್ ಆಗಬೇಕಾಗತ್ತೆ. ಮತ್ತು ಬೇರೆ ಯಾವುದೇ ಡಿಸ್ಟ್ರಾಕ್ಷನ್ಸು, ಸುತ್ತಮುತ್ತ ಗದ್ದಲ, ಆ ಸನ್ನಿವೇಶದಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಹಿಂಸೆ ಆಗುತ್ತೆ.
ಇದಕ್ಕೆ
ಅದರ ದೃಷ್ಟಿಯಿಂದ ತಂದೆ ತಾಯಿಗಳು ಮನೆಯ ವಾತಾವರಣ ಬಹಳ ಪೂರಕವಾಗಿರಬೇಕಾಗತ್ತೆ, ಸೌಹಾರ್ದಯುತವಾಗಿರಬೇಕಾಗತ್ತೆ, ಹಾಗೆ ಪ್ರಶಾಂತವಾಗಿರಬೇಕಾಗತ್ತೆ. ಪೋಷಕರು ಮಾಡ್ತಕ್ಕಂಥ ಒಂದು ಸ್ವಲ್ಪ ಬದಲಾವಣೆ ಮತ್ತು ಅವರ ಶಿಸ್ತು. ಆಮೇಲೆ ಇನ್ನೊಂದು, ಫಲಿತಾಂಶದ ಬಗ್ಗೆ ವಿದ್ಯಾರ್ಥಿಯೇ ಮಾತಾಡ್ತು ಅಂತಂದರೆ ಹೇಳಬೇಕಾಗತ್ತೆ, ಫಲಿತಾಂಶ ಬರಲಿ, ಪ್ರಶ್ನೆ ಪತ್ರಿಕೆ ಅದು ಉತ್ತರ ನೋಡಿಬಿಟ್ಟು ನನಗೆ ಈ ಮ್ಯಾಥ್ಸ್ನಲ್ಲಿ 90 ಬರುತ್ತೆ, ಫಿಸಿಕ್ಸ್ನಲ್ಲಿ 75 ಬರ್ತದೆ, ಇಂಗ್ಲೀಷ್ನಲ್ಲಿ 45 ಬರ್ತದೆ, ಈ ಥರ ದಿನ ಅದೇ ಕೆಲಸ, ಅದೇ ಕೆಲಸ ಮಾಡಿಕೊಂಡು ವರಿ ಮಾಡ್ತಾ ಹೋಗ್ತಾರೆ.
ಹ್ಮ್ ಹೌದು
ಹಾಗೆ ಜೊತೆ ಅಬ್ರಹಾಂ ಲಿಂಕನ್ ಎಕ್ಸಾಂಪಲ್ ಎಲ್ಲ ಕಡೆ ಕೊಡಲಾಗುತ್ತೆ. ಯಾವುದಕ್ಕೆ ಪ್ರೆಸಿಡೆಂಟ್ ಎಲೆಕ್ಷನ್ ನಿಲ್ಲಕ್ಕೆ ಮೊದಲು 40 ಸೋಲುಗಳನ್ನು ಕಂಡವನು, ಜನ ನಕ್ಕರು, ಇವು ಈ ಮುಸುಡಿ ಎಲ್ಲಿ ಗೆಲ್ತಾನೆ ಅಂತ.
ಹೌದು, ಪ್ರೆಸಿಡೆಂಟ್ ಆಗ್ತಾನೆ.
ಅಥವಾ ನಮ್ಮ ಥಾಮಸ್ ಆಲ್ವಾ ಎಡಿಸನ್ 3000 ಎಲಿಮೆಂಟ್ಸನ್ನು ಟೆಸ್ಟ್ ಮಾಡ್ತಾನೆ, ಬಲ್ಬ್ನಲ್ಲಿ ಯಾವ ಎಲಿಮೆಂಟ್ ಹಾಕಿದ್ರೆ ಅದು ಉರಿಯುತ್ತೆ ಅಂತ.
ಹೌದು ಹೌದು.
ಜನ ತಮಾಷೆ ಬಿಟ್ಬಿಡೆ, ಇದಾಗದು ಎಲ್ಲೂ ಇಲ್ವೇ ಇಲ್ಲ ಅಂತ ಅವ್ನು ಹೇಳ್ತಾನೆ. ನಾನು ಬಿಡಲ್ಲ, 3000 ಫೇಲ್ಯೂರ್ ಆಗಲಿ, 3001ನೇದು ನಾನು ಸಕ್ಸೀಡ್ ಆಗ್ತೀನಿ ಅಂತ ಕೊನೆಗೆ ಟಂಗ್ಸ್ಟನ್ ಕಂಡುಹಿಡಿತಾನೆ.
ಹ್ಮ್
ಹಾಗಾಗಿ ಮಕ್ಕಳು ಕಲಿಬೇಕು. ಎಷ್ಟೋ ಸರಿ ತಂದೆ ತಾಯಿಗಳು ತಮ್ಮ ಆಸೆಗಳನ್ನು ಮಕ್ಕಳ ಮೇಲೆ ಹೇರ್ತಾರೆ. ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ IAS officer ಆಗಬೇಕು, ನನ್ನ ಮಗಳು ಆರ್ಕಿಟೆಕ್ಟ್ ಆಗಬೇಕು ಅಂತ ಅವರು ತಮ್ಮ ಆಸೆಗಳನ್ನು ಮಕ್ಕಳ ಮೇಲೆ ಹೇರ್ತಾರೆ.
ಹ್ಮ್ ತಾನು ಆಗಿಲ್ವಲ್ಲ, ಇನ್ನೊಬ್ಬರು ನನ್ನ ಮಗನಾದರೂ ಮಾಡಿಸೋಣ ಅಂತ ಇರುತ್ತೆ ಡಾಕ್ಟರ್.
ಅದರಿಂದ ಮಕ್ಕಳಿಗೆ ಬಿಟ್ಬಿಡಿ.
ಇದಕ್ಕೆ
SSLC ಆದಮೇಲೆ ಏನು ಮಾಡಬೇಕು, ಏನು ಕೋರ್ಸ್ ತೆಗೆದುಕೋಬೇಕು ಅನ್ನೋದನ್ನ ನೀವೇ ನಿಮ್ಮ ಆಸೆಗಳನ್ನು ಅವ್ರ ಮೇಲೆ ಹೇರಬೇಡಿ.
ಈ ಪರೀಕ್ಷೆ ಅವರ ಜೀವನದ ಪ್ರಮುಖ ಘಟ್ಟವೇ ಹೊರತು ಇದೇ ಅಂತಿಮವಲ್ಲ,
ಅಂತಿಮವಲ್ಲ, ಅಥವಾ ಇದರ ಮೇಲೆ ಅವರು ತಮ್ಮ ಗೋಲನ್ನು, ಗುರಿಯನ್ನು ನಿಗದಿ ಮಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ.
ಅವಶ್ಯಕತೆ ಇಲ್ಲ.
ಸ್ವಲ್ಪ ಮಟ್ಟಿಗೆ ಅಲ್ಲ, ಅಷ್ಟೇ ಅಷ್ಟೆ.
ಬದುಕೆಂಬ ಒಂದು ಪರೀಕ್ಷೆ ಇರುತ್ತಲ್ಲ, ಅದು ಈ ಪರೀಕ್ಷೆಗಿಂತ ದೊಡ್ಡ ಪರೀಕ್ಷೆ ಆಗಿರುತ್ತೆ.
ಹೌದು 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 ಹೌದು.
ಬದುಕನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಲಿ. ಆದರೆ ಇನ್ನು ನೆನಪಿನ ಮಾತ್ರ ಏನಾದರೂ ಇದೆಯಾ ಡಾಕ್ಟರ್?
ಇಲ್ಲ, ಇದ್ದರೆ ನಾನೇ ಫಸ್ಟ್ ಕೊಡ್ತೇನೆ.
ಹಾಂ, <laughs> ಯಾಕೆಂತಂದರೆ ಸಾಮಾನ್ಯವಾಗಿ ಹೇಳುವಂಥದ್ದು ಆ ಮಾತ್ರೆ ತಗೊಂಡ್ರೆ ನೆನಪು ಜಾಸ್ತಿ ಇರುತ್ತೆ, ಈ ಮಾತ್ರೆ ತಗೋಬೇಕು, ಇಲ್ಲ ಆಯುರ್ವೇದಿಕ್.
ಈಗ ನಮ್ಮ ದೇಶದಲ್ಲಿ ಕೆಲವು ಕಂಪನಿಗಳು ಮುಖ್ಯವಾಗಿ ಸಸ್ಯ ಮೂಲದ ಔಷಧಿಗಳನ್ನು ಬ್ರಾಹ್ಮಿ ಇಲ್ಲ ಅಂತಂದರೆ ಒಂದೆಲಗ ಅಥವಾ ಶಂಖಪುಷ್ಪಿ ಅಥವಾ ಆ ಥರದ ಕೆಲವು ಔಷಧಿಗಳನ್ನು ಮೆಮೊರಿ ಎನ್ಹ್ಯಾನ್ಸಿಂಗ್ ಪಿಲ್ಸ್ ಅಂತ ಮಾರಾಟ ಮಾಡ್ತಾರೆ.
ಹ್ಮ್
ಇದಕ್ಕೆ ಯಾವುದೇ ವೈಜ್ಞಾನಿಕವಾದಂಥ ಪುರಾವೆ ಇಲ್ಲ, ಸಾಕ್ಷ್ಯಗಳಿಲ್ಲ.
ಹ್ಮ್
ಅನೇಕ ಕಂಪನಿಗಳು ಹಣ ಮಾಡೋದಕ್ಕೋಸ್ಕರ ಯಾವುದೋ ಅವರ ನಂಬಿಕೆಯಿಂದ ಇದನ್ನು ಈ ಥರ ಮಾತ್ರೆಗಳನ್ನು ಮಾರಾಟ ಮಾಡಿ ಮಕ್ಕಳನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಮೆಮೊರಿ ಇಂಪ್ರೂವ್ ಆಗಬೇಕು ಅಂತಂದರೆ ಅಸೆಟೈಲ್ ಕೋಲೈನ್ ಅಂತಕ್ಕಂಥ ನರವಾಹಕ ಬೇಕು. ಅದು ನಮ್ಮ ಮೆದುಳಲ್ಲೇ ತಯಾರಾಗುತ್ತೆ ಹೊರತು ಹೊರಗಡೆ ತಯಾರಾಗಿ
ಮೆದುಳಲ್ಲಿ ಇದನ್ನು ತಯಾರು ಮಾಡೋದಕ್ಕೇನೋ ಔಷಧಿ ಇಲ್ವಾ?
ಅಲ್ಲ, ಇಲ್ಲ, ಅದು ಅದ್ರ ಪಾಡಿಗತ್ತ ಆಟೋಮೆಟಿಕ್ ಆಗಿ ಇಲ್ಲ.
ಹಾಗಾದರೆ ನೆನಪಿನ ಶಕ್ತಿ ವೃದ್ಧಿ ಮಾಡಬೇಕು ಅಂತಂದ್ರೆ ಸೈಂಟಿಫಿಕ್ ಆಗಿ ಯಾವ ರೀತಿ ಮಾಡ್ಬೋದು?
ಒಂದು read, write, recall, rehearsal, repeat, ಈ 5 ಆರುಗಳು ಏಕಾಗ್ರತೆಯಿಂದ ಓದಿ, ಓದನ್ನು ಅರ್ಥ ಮಾಡಿಕೊಳ್ಳಿ, ಆಮೇಲೆ ಅದನ್ನು ಬರೆಯಿರಿ, ಆಮೇಲೆ ಅದನ್ನು ಮನನ ಮಾಡಿ ಬರೆಯಿರಿ.
ಹ್ಮ್ ಹ್ಮ್ ಹ್ಮ್
ಬರೆಯೋದ್ರಿಂದ ಮಾತ್ರ ಮೆಮೊರಿ ಇಂಪ್ರೂವ್ ಆಗುತ್ತೆ. ಆಮೇಲೆ ರೀಕಾಲ್ ಆ್ಯಂಡ್ ರಿಪಿಟೇಷನ್, ಯಾಕೆಂದರೆ ಮೆಮೊರಿ ಅಟ್ರಿಷನ್ ಅಂತವೆ, ನರಕೋಶಗಳಲ್ಲಿ ಇನ್ಫಾರ್ಮೇಷನ್ ರೆಕಾರ್ಡ್ ಆಗುತ್ತೆ, ಅದು ಅಳಿಸೋಗುತ್ತೆ. ಅದು ಕೆಮಿಕಲ್ ರೂಪದಲ್ಲಿ ರೆಕಾರ್ಡ್ ಆಗಬೇಕು ಅಂತಂದರೆ ಮತ್ತೆ ಮತ್ತೆ ರೀಕಾಲ್ ಮಾಡ್ಕೊಳ್ಬೇಕಾಗತ್ತೆ. ಕೆಲವು ಈಗ ಎಮೋಷನಲಿ ಚಾರ್ಜ್ಡ್ ಇನ್ಫಾರ್ಮೇಷನ್ ಎಲ್ಲ ರೆಕಾರ್ಡ್ ಆಗಿಬಿಡುತ್ತೆ ತಕ್ಷಣ.
ಹ್ಮ್
ಕೋಪ ಜೊತೆ ಬಂದಂಥ ಇನ್ಫಾರ್ಮೇಷನು, ದುಃಖ ಜೊತೆ ಬಂದಂಥ ಇನ್ಫಾರ್ಮೇಷನು, ಭಾಳ ಸಂತೋಷ ಜೊತೆ ಬಂದಂಥ ನ್ಯೂಟ್ರಲ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ನು ಬೇಗ ಇರೇಸ್ ಆಗಿಬಿಡುತ್ತೆ. ಈಗ ಫಿಸಿಕ್ಸು ಕೆಮಿಸ್ಟ್ರಿ ಮರ್ತು ಹೋಗುತ್ತೆ, ಇಂಗ್ಲೀಷು ಲ್ಯಾಂಗ್ವೇಜು, ಕನ್ನಡ ನಾಟಕ, ಪದ್ಯ ಎಲ್ಲ ಜ್ಞಾಪಕ ಇರ್ತದೆ.
ಇಲ್ಲಿ ಇದನ್ನೇ ಡಾಕ್ಟರ್ ನನಗೆ ಒಂದು ಸಾರಿ ಎಲ್ಲ ಓದಿದ್ದನಂತ ನೆನಪು. ಮೆದುಳಿನಲ್ಲಿ ನಮಗೆ ರಿಜಿಸ್ಟರ್ ಆಗಬೇಕಿದ್ರೇ ಈ ಮ್ಯಾಥಮೆಟಿಕ್ಸ್ ಒಂದು ಕಡೆಯಲ್ಲಿ ಮತ್ತು ಬೇರೆ ಲ್ಯಾಂಗ್ವೇಜ್ಗಳು ಒಂದು ಕಡೆಯಲ್ಲಿ ರಿಜಿಸ್ಟರ್ ಆಗುತ್ತೆ ಅಂತ ಎಲ್ಲ ಓದಿದ ನೆನಪು.
ಹೌದು, ಒಂದು ಮೆದುಳಿನ ಎಡಭಾಗ left hemisphere science, languages, mathematics, technology. Right brain ಎಲ್ಲ ಸಂಗೀತ, ಸಾಹಿತ್ಯ, ಸಂಬಂಧಗಳು ಮತ್ತು ಎಲ್ಲ ಲಲಿತ ಕಲೆಗಳು ರೆಕಾರ್ಡ್ ಆಗ್ತಕ್ಕಂಥದ್ದು ಬಲಮೆದುಳಿನಲ್ಲಿ. ಹಾಗೆ ಗಣಿತಕ್ಕೆ ಒಂದು ಸಪ್ರೇಟ್ ಭಾಗ ಇದೆ. ಕೆಲವು ಮಕ್ಕಳಿಗೆ ಗಣಿತ ಕಷ್ಟ ಆಗುತ್ತೆ, 10% ಮಕ್ಕಳಿಗೆ. ಇನ್ನು 10% ಮಕ್ಕಳಿಗೆ ಸೈನ್ಸ್ ಕಷ್ಟ ಆಗುತ್ತೆ, ಇನ್ನು 10% ಮಕ್ಕಳಿಗೆ ಲ್ಯಾಂಗ್ವೇಜ್ ಕಷ್ಟ ಆಗುತ್ತೆ. ಸ್ವಲ್ಪ ಹೆಚ್ಚಿನ ಎಫರ್ಟ್ ಹಾಕಿ ಕಲಿಬೇಕಾಗತ್ತೆ, ರೀಕಾಲ್ ಮಾಡ್ಕೊಳ್ಬೇಕಾಗತ್ತೆ, ಬರೀಬೇಕಾಗತ್ತೆ. ಅದೊಂದೇ ವಿಧಾನ, ಬೇರೆ ಯಾವುದೇ ಶಾರ್ಟ್ ಕಟ್ ಇಲ್ಲ. ಯಾರಿಗೆ ಸೈನ್ಸ್ ಕಷ್ಟ ಆಗುತ್ತೋ ಅವ್ರು ಸೈನ್ಸ್ ಕೋರ್ಸ್ ಹೋಗಬಾರ್ದು. ಹಾಗೆ ಮ್ಯಾಥ್ಸ್ ಕಷ್ಟ ಆಯಿತು ಅಂತಂದರೆ ಪುನಃ ಮುಂದಿನ ಕೋರ್ಸಲ್ಲಿ ಮ್ಯಾಥ್ಸ್ ಇರ್ತಕ್ಕಂಥ ಸಬ್ಜೆಕ್ಟ್ ಕೋರ್ಸ್ಗೆ ಹೋಗಬಾರ್ದು. ಅಥವಾ ಇವನಿಗೆ ಸಂಗೀತ ಇಂಟ್ರೆಸ್ಟ್ ಇದೆ, ಫೋಟೋಗ್ರಫಿ ಇಂಟ್ರೆಸ್ಟ್ ಇದೆ, ಅಥವಾ ಡಾನ್ಸ್ ಇಂಟ್ರೆಸ್ಟ್ ಇದೆ, ಅದರಲ್ಲೇ ಒಂದು ಮುಂದುವರಿಬೋದು, ಪದ್ಮಶ್ರೀ ಪಡ್ಕೋಬೋದು, ಭಾರತ ರತ್ನ ಪಡ್ಕೋಬೋದು ಒಳ್ಳೆ ಆರ್ಟಿಸ್ಟ್ ಆಗಿ.
ಹೌದು.
ಯಾಕಂದರೆ ಹೆಚ್ಚಿನ ಆರ್ಟಿಸ್ಟ್ಗಳು ಮ್ಯಾಥ್ಮೆಟಿಕ್ಸ್ ಪೂರ್ವ ಗೊತ್ತಿದೆ, ಅಥವಾ ಲ್ಯಾಂಗ್ವೇಜಲ್ಲಿ ಬಹಳ ವೀಕ್ ಇರ್ತಾರೆ, ಸೈನ್ಸ್ ಅರ್ಥವೇ ಆಗೋದಿಲ್ಲ ಅವರಿಗೆ. ಯಾಕೆಂದರೆ ಅವ್ರು ರೈಟ್ ಬ್ರೈನ್ ಚೆನ್ನಾಗಿ ಡೆವಲಪ್ ಆಗಿರುತ್ತೆ, ಅದು ಆನುವಂಶಿಕವಾಗಿ ಇಲ್ಲಾಂದರೆ ಬೈ ಪ್ರಾಕ್ಟೀಸ್.
ಹಾಂ,
ಈ right brain left brain concepts ಇರೋದ್ರಿಂದ ನಾವು ಮಕ್ಕಳಿಗೆ SSLC ಆದಮೇಲೆ ಇವನು ಯಾವ ಕೋರ್ಸ್ಗೆ ಹೋಗ್ಬೇಕು, ಇವನು ಆರ್ಟಿಸ್ಟ್ ಆಗಬೇಕಾ ಅಥವಾ ಸೈಂಟಿಸ್ಟ್ ಆಗಬೇಕಾ, ಅಂತ ಅಕೌಂಟೆಂಟ್ ಆಗಬೇಕಾ, ಇಲ್ಲ ಅಂತಂದರೆ MBA ಮಾಡಬೇಕಾ, ಬರೀ ಆಸೆ ಅಷ್ಟೇ.
ನಮ್ಮ ಒಂದು ಮೆದುಳಿನ ಒಂದು ಸ್ಥಿತಿ ಆಗಿರುವಾಗ ನೀವು ಅದನ್ನು ಒತ್ತು ಕೊಟ್ಟು ನನ್ನ ಮಗ ಇದಾಗಬೇಕು, ನನ್ನ ಮಗ ಇದಾಗಬೇಕು ಅನ್ನೋದನ್ನು ಹೇಳೋದಕ್ಕೆ ಹೋಗ್ಬೇಡಿ.
ಅದಕ್ಕೆ ಫಸ್ಟು 10 ವರ್ಷ ನಾವು ನೋಡ್ತು ಅಂತಂದರೆ 1ನೇ ತರಗತಿಯಿಂದ 10ನೇ ತರಗತಿ ತನಕ ನಮ್ಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಮಗ ರೈಟ್ ಬ್ರೈನ್ ಮಗನ ಅಥವಾ ಲೆಫ್ಟ್ ಬ್ರೈನ್ ಮಗನ.
ಹೌದು, ಲೆಫ್ಟ್.
ಅದಕ್ಕೆ ತಕ್ಕಂತೆ ಅವರಿಗೆ, ಅದಕ್ಕಿಂತ ಕೆಲವರಿಗೆ ಎರಡೂ ಬ್ರೈನ್ ಚೆನ್ನಾಗಿರುತ್ತೆ, ಅವರು ಆರ್ಟಿಸ್ಟು ಆಗ್ತಾರೆ, ಸೈಂಟಿಸ್ಟು ಆಗ್ತಾರೆ.
ಹೌದು ಹೌದು ಹೌದು, ಅದು
ಇನ್ನು ಕೆಲವು ಮಕ್ಕಳು ಎರಡೂ IQ ಕಮ್ಮಿ ಇತ್ತು ಅಂತಾರೆ, ಪಾಪ ಎರಡೂ ಕಷ್ಟ ಆಗುತ್ತೆ, ಅವರಿಗೆ ಬದುಕೋದಕ್ಕೆ ದಾರಿ ಹೇಳ್ಕೊಡ್ಬೇಕಾಗತ್ತೆ.
ಹೌದು.
ಇನ್ನೊಂದು ಅಕಸ್ಮಾತ್ ಲೆಫ್ಟ್ ಫೇಲ್ ಆದರು. ಅವ್ರನ್ನ ದಯವಿಟ್ಟು ದಡ್ಡರು ಅಂತ ಕರಿಬೇಡಿ ಅಥವಾ ಯೂಸರ್ಸ್ ಫೇಲ್ ಅಂತ ಕರಿಬೇಡಿ. ಯಾಕೆಂದ್ರೆ ಎಷ್ಟೋ ಜನ ಈ ಥರ ಫೇಲ್ ಆದರೆ ಮುಂದೆ ಮಿನಿಸ್ಟರ್ ಆಗ್ತಾರೆ ಅಥವಾ ದೊಡ್ಡ ಕಾಂಟ್ರಾಕ್ಟರ್ ಆಗ್ತಾರೆ, ದೊಡ್ಡ ಬಿಸ್ನೆಸ್ ಮನ್ ಆಗ್ತಾರೆ.
ಹೌದು ಹೌದು ಹೌದು
ಯಾಕೆಂದರೆ ಅವ್ರ ವ್ಯವಹಾರಿಕ ಜ್ಞಾನ ಚೆನ್ನಾಗಿರುತ್ತೆ, ಶಾಲೆಯಲ್ಲಿ ಕಲಿಯೋ ಶಕ್ತಿ ಕಮ್ಮಿ ಇರುತ್ತೆ.
ಹೌದು
ಹಾಗಾಗಿ ಅಕಸ್ಮಾತ್ SSLC fail ಆಯಿತು ಅಂತಂದರೆ 30 ಫೇಲ್ ಆದ ಮಕ್ಕಳಿಗೆ ಇನ್ನೊಂದು ಚಾನ್ಸ್ ಕೊಡೋಣ.
ಹೌದು
ಹಾಗೆ ಅವರಿಗೆ ಬದುಕು ಕಟ್ಕೊಳ್ಳೋದಕ್ಕೆ ಏನು ಕಲಿಬೋದು, ಏನು ಕೆಲಸ ಮಾಡ್ಬೋದು, ಮತ್ತು ಅವರಿಗೆ ಇಲ್ಲಿ ವ್ಯವಹಾರಿಕ ಪ್ರಜ್ಞೆ ರ್ಯಾಂಕ್ ಸ್ಟೂಡೆಂಟ್ಗೆ ಅನ್ವಯ ಆಗುತ್ತೆ.
ಹೌದು
ನನ್ನ ಅನುಭವದಲ್ಲಿ ಅನೇಕ ರ್ಯಾಂಕ್ ಸ್ಟೂಡೆಂಟ್ಗೆ ವ್ಯವಹಾರಿಕ ಜ್ಞಾನ ಇಲ್ಲವೇ ಇಲ್ಲ, ಲೋಕಜ್ಞಾನ ಇಲ್ಲವೇ ಇಲ್ಲ, ಪುಸ್ತಕ ಜ್ಞಾನ ಅಷ್ಟೇ.
ಹೌದು ಇಲ್ಲ.
ಹಾಗಾಗಿ ಅವರು ಲೋಕಜ್ಞಾನ ಬೇಕು, ವ್ಯವಹಾರಿಕ ಜ್ಞಾನ ಬೇಕು. ಮುಖ್ಯವಾಗಿ ಅವರು ಬದುಕೋದಕ್ಕೆ ಹೇಗೆ ಬದುಕಬೇಕು, ಇತಿಮಿತಿಯಲ್ಲದ ಶಕ್ತಿ ಯಾರಿಗೂ ಇಲ್ಲ.
ಹೌದು
ಮತ್ತು ನೀವು ಭೋಗ ಜೀವನ ಮಾಡಬೇಕು ಅಂದರೆ ಕೋಟಿ ಕೋಟಿ ರೂಪಾಯಿ ಇದ್ದರೂ ಸಾಲದು. ಸರಳ ಜೀವನ ಮಾಡಲಿಕ್ಕೆ ಸ್ವಲ್ಪ ಹಣ ಇದ್ದರೆ ಸಾಕು, ಸಂತೋಷ ಪಡಲಿಕ್ಕೆ ಸರಳ ಜೀವನ ಸಾಕು.
ಹೌದು
ಹಾಗೆ ತೃಪ್ತಿಯಾಗಿ ಬದುಕ್ತು ಅಂತಂದರೆ ಇರೋದ್ರಲ್ಲಿ ನೀವು ಸಂತೋಷ ಪಡ್ತೀರಿ. ಹಾಗಾಗಿ ಮಕ್ಕಳಿಗೆ ಮುಂದೆ ಹೇಗೆ ಬದುಕಬೇಕು ಅದಕ್ಕೆ ನಾವು ಪ್ರಿಪೇರ್ ಮಾಡಬೇಕು ವಿನಃ ಬರೀ SSLC ಪರೀಕ್ಷೆ ಮಾರ್ಕ್ಸು 100ಕ್ಕೆ 100 ಅಂತಕ್ಕಂಥ ಆ ಚಕ್ಕರ್ನಲ್ಲೇ ಮಕ್ಕಳು ಬೀಳಬಾರ್ದು, ಹಾಗೆ ತಂದೆಗಳು ಬೀಳಬಾರ್ದು.
ಹೌದು ಹೌದು. ಪುಸ್ತಕವನ್ನು ಮಸ್ತಕದಲ್ಲಿ ತುಂಬಿಕೊಂಡಿದ್ದಾಗಿದೆ. ಇನ್ನು ಆ ಮಸ್ತಕದಲ್ಲಿರೋದನ್ನು 3 ಗಂಟೆಯಲ್ಲಿ ಪುನಃ ಪುಸ್ತಕ ರೂಪದಲ್ಲಿ ಇಳಿಸುವಂಥ ಪ್ರಕ್ರಿಯೆ ನಡೆಯುತ್ತೆ.
ಮತ್ತೆ ಪುಸ್ತಕ ಬರಬೇಕು, ಬರಬೇಕು, ನಡೆಯಬೇಕು.
ವಿದ್ಯಾರ್ಥಿಗಳು ಯಾವುದೇ ರೀತಿಯ ಆತಂಕವಿಲ್ಲದೆ ಪಾಸಿಟಿವ್ ಒಂದು ಅಪ್ರೋಚನ್ನು ಇಟ್ಟುಕೊಂಡು, ಪೋಷಕರೂ ಸಹ ನಮ್ಮ ಮಗು ಒಳ್ಳೆಯದಾಗುತ್ತೆ, ಮಗು ಒಳ್ಳೆಯದಾಗಿ ಬರೆಯುತ್ತೆ ಅನ್ನೋವಂಥ ಒಂದು ಭಾವನೆ ಇಟ್ಟುಕೊಂಡು ಬೇರೆಯವರೊಟ್ಟಿಗೆ ಕಂಪೇರ್ ಮಾಡ್ದೇ ವಿದ್ಯಾರ್ಥಿಗಳನ್ನು ಹುರಿದುಂಬಿಸುವುದರೊಟ್ಟಿಗೆ ಅವರು ಎಲ್ಲ ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನು ತೆಗೆದುಕೊಳ್ಳಿ ಅನ್ನೋ ಆಶಯದೊಂದಿಗೆ ವಿದ್ಯಾರ್ಥಿಗಳಿಗೆ ಕೊನೆಯದಾಗಿ ಏನು ಹೇಳ್ತಾರೆ?
ಪರೀಕ್ಷೆ ಹೋಗಿ ಬರೀರಿ ಅಷ್ಟೇ. ಸಿದ್ಧತೆ ಮಾಡಿ ಹೋಗಿ ಪರೀಕ್ಷಾ ಹಾಲ್ನ ಕೂತ್ಕೊಳ್ಳಿ, ಪತ್ರಿಕೆ ಬರ್ತದೆ, ಎಷ್ಟು ಉತ್ತರ ಗೊತ್ತಿದ್ದು ಬರೀರಿ, ಬನ್ನಿ, ಒಳ್ಳೆಯದಾಗಲಿ ಅಂತ ಯೋಚನೆ ಮಾಡಿ
ಎಲ್ಲ ದಿನದಂತೆ ಪರೀಕ್ಷೆಯು ಒಂದು ದಿನ, ಅದನ್ನು ಫೇಸ್ ಮಾಡಲಿ, ಉತ್ತಮ ಅಂಕವನ್ನು ತೆಗೆದುಕೊಳ್ಳಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಅಷ್ಟೇ. ಹೌದು, ಧನ್ಯವಾದ.
ಇದುವರೆಗೆ ಮಕ್ಕಳ ಮನೋಸ್ಥಿತಿ ಹಾಗೂ ಪೋಷಕರ ಕರ್ತವ್ಯದ ಬಗ್ಗೆ ಮಾಹಿತಿ ನೀಡಿದವರು ನಿಮ್ಹಾನ್ಸ್ನ ನಿವೃತ್ತ ಹಿರಿಯ ಪ್ರಾಧ್ಯಾಪಕರು ಹಾಗೂ ಖ್ಯಾತ ಮನಃಶಾಸ್ತ್ರಜ್ಞರಾದ ಡಾಕ್ಟರ್ CR Chandrashekhar. ಪ್ರಸ್ತುತಪಡಿಸಿದವರು SR Bhat. ಕಾರ್ಯಕ್ರಮ AKASHVANI Bengaluru ಕೇಂದ್ರದ ಕೊಡುಗೆ.